ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ಅಯೋಧ್ಯ ನಗರಿಯಲ್ಲಿ ಸುತ್ತಾಡ್ತಾ ಇದ್ದೇನೆ. ನೀವು ಗಿಣಿ ಶಾಸ್ತ್ರ ಹೇಳೋದನ್ನ ಕೇಳಿದಿರಿ, ಆದರೆ ಗುಬ್ಬಿ ಶಾಸ್ತ್ರ ಹೇಳೋದನ್ನ ಕೇಳಿದಿರಾ? ಹಾಗಾದ್ರೆ ಬನ್ನಿ, ನಿಮಗೆ ಗುಬ್ಬಿ ಶಾಸ್ತ್ರ ಹೇಳೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಇದೊಂದು ಗುಬ್ಬಿ ಜಾತಿಯ ಹಕ್ಕಿ. ಈ ಹಕ್ಕಿಗೆ ಹಿಂದಿಯಲ್ಲಿ ಶ್ಯಾಮ ಚೀಡಿಯ ಅಂತ, ಕನ್ನಡದಲ್ಲಿ ಶಾಮ ಹಕ್ಕಿ ಅಂತ, ಇಂಗ್ಲಿಷ್ನಲ್ಲಿ white rumped shama ಅಥವಾ Black bird ಅಂತ ಕರೀತಾರೆ. ನಮ್ಮಲ್ಲಿ ಗಿಣಿ ಶಾಸ್ತ್ರ ಹೇಳುವವರ ಥರ ಇಲ್ಲಿ ಅಂದರೆ ಉತ್ತರ ಭಾರತದ ಕಡೆ ಈ ಪಕ್ಷಿಗಳನ್ನು ಇಟ್ಟುಕೊಂಡು ಗಿಣಿ ಶಾಸ್ತ್ರ ಅಂದರೆ ಭವಿಷ್ಯವನ್ನು ಹೇಳ್ತಾರೆ. ಪ್ರಕಾಶ್ ಪ್ರಕಾಶ್ ನೋಡಿ, ಇದು ಎಷ್ಟು ಜಾಣ ಪಕ್ಷಿ ಅಂದರೆ ನೋಡಿ, ಈ ಕಾರ್ಡನ್ನು ತೆಗೆಯಲ್ಲ ನೋಡಿ ಅದು. ಈಗ ನೋಡಿ, ಇಲ್ಲೊಂದು ಕಾರ್ಡ್ ತೋರಿಸ್ತು, ಆ ಕಾರ್ಡನ್ನು ಅದು ತೆಗೆಯುತ್ತೆ ನೋಡಿ. ಆ ಕಾರ್ಡನ್ನು ಎಳೀತದೆ ನೋಡಿ ಹೇಗೆ ನೋಡಿ. ಇದು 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 ಎಷ್ಟು ವಿಶೇಷವಾದ ಕಾರ್ಡು ಅಂದರೆ ಇದು ನನ್ನ ರಾಶಿಯ ಕಾರ್ಡ್. ಇದು ನೋಡಿ, ನನ್ನ ರಾಶಿ ಕನ್ಯಾ ರಾಶಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಕನ್ಯಾ ರಾಶಿಯ ಕಾರ್ಡ್ ಇದು. ಈ ಕಾರ್ಡನ್ನು ಚಾಯ್ಸ್ ಮಾಡಿದೆ ನೋಡಿ ಅದು.
ये इसमें आपका कन्या राशि का है ये पत्र। हाँ, इसमें पूरी जानकारी आपको दे दिया गया है प्रकाश जी के नाम से, और सब सही है इनका।
ನಮಸ್ಕಾರ, आपका नाम?
नमस्कार, सुनील कुमार।
कहाँ के रहने वाले हो?
हम अयोध्या जी के मूल निवासी हैं।
आ, ये कितने सालों से इसको पाल रहे हैं?
ये ये कम से कम बीस साल हो गया।
बीस साल हो गया। आ, ये पंछी का नाम क्या होता है?
ये श्यामा चिड़िया है, रामायणी चिड़िया होती है, इनको आंतरिक ज्ञान होता है।
ये हम ये parrot जैसा इसको भी हाँ,
नहीं नहीं, parrot को सिखाया जाता है, इनको सिखाया नहीं जाता, इनको आंतरिक ज्ञान होता है श्यामा पक्षी को।
श्यामा पक्षी का। हाँ, बहुत बहुत धन्यवाद। जय श्री राम।
जय श्री राम।
ನೋಡಿ, ಇವರ ಪ್ರಕಾರ ನಮ್ಮ ಕಡೆ ಇರುವಂಥ ಈ ಗಿಣಿಗಳಿಗೆ ಮಾತನ್ನು ಕಲಿಸ್ಕೊಡ್ಬೇಕಾಗತ್ತೆ ಅಥವಾ ಟ್ರೈನಿಂಗ್ ಕೊಡಬೇಕಾಗತ್ತೆ. ಆದರೆ ಈ ಶ್ಯಾಮ ಪಕ್ಷಿಗಳಿಗೆ ಆಂತರಿಕವಾಗಿ ಅವರಿಗೆ ಜ್ಞಾನ ಇರುತ್ತದೆ, ಕಲಿಸುವ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಏನೇ ಇರಲಿ, ಈ ಪುಟ್ಟದಾದ ಪಕ್ಷಿಯೊಂದು ಶಾಸ್ತ್ರ ಹೇಳೋದನ್ನು ನೋಡಿದ್ರಲ್ಲ. ನಿಮಗೆ ಈ ವಿಡಿಯೋವನ್ನು ನೋಡಿದ ನಂತರ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋವನ್ನು ಹಂಚಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ.